ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಏಕದಂತ ಸಂಕಷ್ಟಹರ ಚತುರ್ಥಿಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ ಬನ್ನಿ ವೀಕ್ಷಕರೇ, ಇದೇ ಶುಕ್ರವಾರದಂದು ನಡೀತಾ ಇರುವ ಈ ಏಕದಂತ ಸಂಕಷ್ಟಹರ ಮಹಾಗಣಪತಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಈ ದಿನ ನಾವು ಏನನ್ನ ಮಾಡಬೇಕು? ವಿಶೇಷವಾಗಿ ಶುಕ್ರವಾರ ಬಂದಿರುವುದರಿಂದ ಈ ಏಕದಂತನನ್ನ ಯಾವ ರೀತಿಯಿಂದ ಆಚರಿಸಿದರೆ ಏಕದಂತನ ಅನುಗ್ರಹವನ್ನ ಶೀಘ್ರವಾಗಿ ನಾವು ಪಡೆಯಬಹುದು, ಎಲ್ಲವನ್ನ ತಿಳಿದುಕೊಳ್ಳೋಣ. ದಿನ ಶುಕ್ರವಾರ ಪ್ರಾತಃ ಕಾಲ ನಾಲ್ಕು ಗಂಟೆ ಎರಡು ನಿಮಿಷದಿಂದಲೇ ಚತುರ್ಥಿ ಪ್ರಾರಂಭ ಆಗಿರೋದ್ರಿಂದ ಇದೇ ಶುಕ್ರವಾರ ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ಆಚರಿಸಲಿಕ್ಕೆ ಶುಭ ಮುಹೂರ್ತ ಇದೆ. ಇನ್ನ ಸಂಜೆ ಐದು ಗಂಟೆ ಹನ್ನೆರಡು ನಿಮಿಷದಿಂದ ಪ್ರಾರಂಭವಾಗಿ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೂ ಸಹ ಏಕದಂತ ಸಂಕಷ್ಟಹರ ಚತುರ್ಥಿಯನ್ನ ಆಚರಿಸುವುದರಿಂದ ಏಕದಂತ ಮಹಾಗಣಪತಿಯ ಅನುಗ್ರಹ ನಮ್ಮ ಮೇಲೆಲ್ಲ ಉಂಟಾಗ್ತಾ ಹೋಗುತ್ತೆ. ಹಾಗಾದ್ರೆ ಸಂಜೆ ಏನನ್ನ ಮಾಡಬೇಕು ಅಂತಂದ್ರೆ, ಸಂಜೆ ಯಾರು ಏಕದಂತ ಮಹಾಗಣಪತಿಯ ಆರಾಧನೆಯನ್ನ ಮಾಡಬೇಕು ಅಂತಿರೋ ಅಂತವರು ಅಭ್ಯಂಜನ ಸ್ನಾನವನ್ನ ಮಾಡಿ ತಿಳಿ ಗುಲಾಬಿ ಬಣ್ಣದ ವಸ್ತ್ರಗಳನ್ನ ಧರಿಸಿ ಗಣೇಶನನ್ನ ಆರಾಧನೆಯನ್ನ ಮಾಡ್ತಾ ಹೋಗ್ಬೇಕು. ಗಣೇಶನಿಗೆ ವಿಶೇಷವಾಗಿ ತಿಳಿ ಗುಲಾಬಿ ಬಣ್ಣದ ವಸ್ತ್ರಗಳನ್ನ ಸಮರ್ಪಣೆಯನ್ನ ಮಾಡಿ ಮತ್ತು ಗಣೇಶನಿಗೆ ಮೋದಕದ ನೈವೇದ್ಯ ಮತ್ತು ಕಜ್ಜಾಯದ ನೈವೇದ್ಯ ಮತ್ತು ಚಕ್ಕುಲಿ ತಿಂಡಿಗಳನ್ನ ನೈವೇದ್ಯವಾಗಿ ಅರ್ಪಣೆಯನ್ನ ಮಾಡುವುದರಿಂದ ವಿಶೇಷವಾದ ಏಕದಂತ ಮಹಾಗಣಪತಿಯ ಅನುಗ್ರಹವನ್ನ ಪಡಿತಾ ಹೋಗ್ತೀರಾ. ಗಣೇಶನಿಗೆ ಇಪ್ಪತ್ತೊಂದು ತುಪ್ಪದ ದೀಪದ ಆರತಿಯನ್ನ ಬೆಳಗಿ ಗಣೇಶನಿಗೆ ಅಷ್ಟಚಕ್ರದ ರಂಗವಲ್ಲಿಯನ್ನ ಹಾಕಿ ಗಣೇಶನಿಗೆ ಕೆಂಪು ಬಣ್ಣದಿಂದ ಆ ರಂಗವಲ್ಲಿಯನ್ನ ಅಲಂಕರಿಸಿ ಆ ಕೆಂಪು ರಂಗವಲ್ಲಿಯಲ್ಲಿ ವಿಶೇಷವಾಗಿ ಯಾರಿಗೆ ನಕಾರಾತ್ಮಕದ ಶಕ್ತಿ ಉಂಟಾಗ್ತಾ ಇದೆ, ಇನ್ನ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಮತ್ತು ಮನೆಯಲ್ಲಿ ಸದಾ ಕಲಹಗಳು ಉಂಟಾಗ್ತಾ ಇರ್ತದೆ ಅಂತವರು ಇಪ್ಪತ್ತೊಂದು ಗರಿಕೆ ಮತ್ತು ನಿಂಬೆ ಹಣ್ಣನ್ನ ಮಧ್ಯದಲ್ಲಿ ಸ್ಥಾಪನೆಯನ್ನ ಮಾಡಿ ಗಣೇಶನನ್ನ ಆರಾಧನೆಯನ್ನ ಮಾಡಿ ಓಂ ಏಕದಂತ ಮಹಾಗಣಾಧಿಪತಯೇ ನಮಃ ಎಂಬ ಮಹಾಮಂತ್ರವನ್ನ ಜಪವನ್ನ ಮಾಡಿ. ಮತ್ತು ವಿಶೇಷವಾಗಿ ಏಕದಂತನನ್ನ ನಾವು ಏಕೆ ಆರಾಧನೆಯನ್ನ ಮಾಡ್ತೀವಿ ಅಂತಂದ್ರೆ ವಿಶೇಷವಾದ ಜ್ಞಾನವೃದ್ಧಿಯನ್ನ ಕೊಡ್ತಾನೆ, ಮತ್ತೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಯಾರು ಪ್ರಯಾಣವನ್ನ ಮಾಡಬೇಕು ಅಂತಿರೋ ಅಂಥವರಿಗೆ ಜ್ಞಾನಶಕ್ತಿಯನ್ನ ಕೊಡ್ತಾನೆ. ಇನ್ನ ವಿಶೇಷವಾಗಿ ಶುಕ್ರವಾರ ಬಂದಿರೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹವನ್ನ ಗಣೇಶ ನೀಡ್ತಾ ಹೋಗ್ತಾನೆ. ಏಕೆಂದ್ರೆ ಶುಕ್ರವಾರ ದಿನ ನಾವು ಆರಾಧನೆಯನ್ನ ಮಾಡಿದಾಗ ಲಕ್ಷ್ಮೀ ಗಣಪತಿ ಅಂತಂದು ತಂತ್ರಸಾರದಲ್ಲೂ ಸಹ ಗಣಪತಿ ತಂತ್ರಸಾರದಲ್ಲಿ ಹೇಳ್ತಾ ಇದೆ. ಹೀಗಾಗಿ ಲಕ್ಷ್ಮೀ ಗಣಪತಿಯಾಗಿಯೂ ಸಹ ಇಂದು ಭಕ್ತರಿಗೆ ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಏಕೆಂದ್ರೆ ಏಕದಂತನಿಗೆ ಒಂದು ವಿಶೇಷವಾದ ರೋಚಕ ಕಥೆ ಇದೆ. ಯಾರು ಏಕದಂತನನ್ನ ಸ್ಮರಣೆಯನ್ನ ಮಾಡ್ತಾರೋ ಅವರ ಸರ್ವಾಭಿಷ್ಟಗಳು ಸಿದ್ಧಿಯಾಗ್ತಾ ಹೋಗ್ತವೆ. ಕಾರಣ, ಒಂದು ಸಲ ಕೈಲಾಸ ಪರ್ವತಕ್ಕೆ ಶಿವನ ದರ್ಶನಕ್ಕೋಸ್ಕರ ಭಾರ್ಗವರು ಬರ್ತಾ ಹೋಗ್ತಾರೆ. ಆದ್ರೆ ಭಾರ್ಗವರನ್ನ ಗಣೇಶನು ಆ ಸಮಯದಲ್ಲಿ ನಿನಗೆ ದರ್ಶನ ಇಲ್ಲ ಅಂತಂದೇಳಿ ತಡೀತಾರೆ. ಆಗ ಕೆಲಕಾಲ ಮಾತಿನ ಚಕಮಕಿನಲ್ಲಿ ಮುಂದೆ ಗಣೇಶ ಮತ್ತು ಪರಶುರಾಮರ ನಡುವೆ ಒಂದು ಘೋರ ಯುದ್ಧವೇ ನಡೀತಾ ಹೋಗ್ತವೆ. ಏಕಂತಂದ್ರೆ ಗಣೇಶನ ಒಂದು ಮಹಿಮೆ ಏನಂತಂದ್ರೆ ಪರಶುರಾಮನಿಗೆ ಇದ್ದ ಅನೇಕ ಕೋಪಗಳನ್ನ ಪರಿಹರಿಸಬೇಕು ಮತ್ತು ಪರಶುರಾಮರನ್ನ ಪುಟಕ್ಕಿಟ್ಟ ಚಿನ್ನದಾಗಿ ಮಾಡಬೇಕು ಅಂತಂದು ಗಣೇಶನ ಬಯಕೆಯಾಗಿದೆ. ಏಕೆಂದ್ರೆ ಪರಶುರಾಮರಿಂದ ಲೋಕದಲ್ಲಿ ಧರ್ಮಸ್ಥಾಪನೆ ಆಗಬೇಕಾಗಿದೆ. ಹೀಗಾಗಿ ಲೋಕದಲ್ಲಿ ಧರ್ಮಸ್ಥಾಪನೆಯನ್ನ ಮಾಡಬೇಕು, ಮಹಾಗುರುಗಳಾಗಬೇಕು ಅಂತಂದ್ರೆ ಕೋಪಗಳನ್ನ ತ್ಯಜಿಸಬೇಕು. ಆ ಲೀಲೆಯನ್ನ ನೋಡು, ಗಣೇಶ ಎಷ್ಟು ಲೀಲಾ ಜಾಲವಾಗಿ ಮಾಡ್ತಾ ಇದ್ದಾನೆ. ಆ ತನ್ನ ಲೀಲೆಯಿಂದ ಲೋಕವನ್ನ ಉದ್ಧಾರವನ್ನ ಗಣೇಶ ಮಾಡ್ತಾನನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಹೀಗೆ ಯುದ್ಧದಲ್ಲಿ ಭಾರ್ಗವರ ಪರಶುವಿನಿಂದ ಗಣೇಶನ ಒಂದು ದಂತ ಕಳಚಿ ಬೀಳುತ್ತೆ. ಆಗ ಗಣೇಶನಿಗೆ ಸಕಲ ದೇವಾನುದೇವತೆಗಳು ಸಹ ಏಕದಂತ ಎಂದು ಇದರಿಂದ ನೀನು ಪ್ರಸಿದ್ಧನಾಗು, ಏಕದಂತನನ್ನ ಯಾರು ಆರಾಧನೆಯನ್ನ ಮಾಡ್ತೀರೋ ಅವರ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸ್ತಾ ಹೋಗ್ಲಿ, ಅವರ ಎಲ್ಲ ಕಾರ್ಯ ಕೆಲಸದಲ್ಲಿ ಉಂಟಾಗುವ ವಿಘ್ನಗಳೆಲ್ಲ ಕ್ಷಣ ಮಾತ್ರದಲ್ಲಿ ಪರಿಹಾರ ಆಗಿರ್ಲಿ ಅಂತಂದೇಳಿ ಆ ಏಕದಂತನ ಯಾರು ಜಪವನ್ನ ಮಾಡ್ತಾರೋ ಸ್ಮರಣೆ ಮಾಡ್ತಾರೋ ಅಂಥವರೆಲ್ಲ ಭಕ್ತರಿಗೂ ಅನುಗ್ರಹ ಉಂಟಾಗಲಿ. ಅದರ ಜೊತೆಯಲ್ಲಿ ಪರಶುರಾಮರ ಜೊತೆಯಲ್ಲಿ ಲಕ್ಷ್ಮೀ ಗಣಪತಿಯ ಅನುಗ್ರಹ ಉಂಟಾಗಲಿ ಅಂತಂದು ಹೇಳ್ತಾರೆ. ನಂತರ ಗಣೇಶ ಏಕೆ ಈ ದಂತವನ್ನ ಇಟ್ಟಿಟ್ಟ ಅಂತಂದ್ರೆ ವಿಶೇಷವಾಗಿ ಆ ದಂತದಿಂದಲೇ ಮುಂದೆ ಮಹಾಗ್ರಂಥವು ಲೋಕ ಕಲ್ಯಾಣಕ್ಕೆ ಬೇಕಾಗ್ತಾ ಇತ್ತು. ಇದರಿಂದ ನೋಡಿ ಆ ಗಣೇಶನ ಲೀಲೆ ಎಂತ ಅಪಾರವಾದದ್ದು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಆ ಗ್ರಂಥದಿಂದಲೇ ಮಹಾಕೃತಿ ಮಹಾಭಾರತ ಗ್ರಂಥ ಬರೀಲಿಕ್ಕೆ ಸಹಾಯವಾಯಿತು. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಈ ದಿನ ಆ ಏಕದಂತನ ಆರಾಧನೆಯನ್ನ ಮಾಡ್ತಾ ಹೋಗೋಣ. ಮತ್ತು ಸಂಕಷ್ಟಿಯ ಮಹತ್ವ ಮತ್ತು ವಿಶೇಷವಾಗಿ ಕಾಲಜ್ಞಾನ ಅಂತಂದ್ರೆ ವಿಶೇಷವಾಗಿ ಮುಂಬರುವ ಜೂನ್, ಜುಲೈ ಮತ್ತು ಆಗಸ್ಟಿನವರೆಗೂ ಸಹ ಯಾರು ಚಾರುಧಾಮ ಯಾತ್ರೆಯನ್ನ ಮಾಡ್ತಾ ಇದ್ದಾರೋ, ಕೇದಾರನಾಥ, ಬದರಿನಾಥ ಹೀಗೆ ಹಿಮಾಚಲ ಪ್ರದೇಶಗಳಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೋ, ಕಾಲಜ್ಞಾನದ ಪ್ರಕಾರ ಮತ್ತು ಅಕ್ಷಾಂಶ ರೇಖಾಂಶದ ಪ್ರಕಾರ ಅಲ್ಲಿ ಹೆಚ್ಚಾಗಿ ಹಿಮಕುಸಿತ ಮತ್ತು ಮೇಘಸ್ಫೋಟಗಳು ಮತ್ತು ವರುಣಾರ್ಭಟಗಳು ಜಾಸ್ತಿ ಆಗಿರುವುದರಿಂದ ನೋಡಿಕೊಂಡು ತಾವುಗಳು ಸಹ ಪ್ರಯಾಣವನ್ನ ಅನುಸರಿಸುವುದು ಉತ್ತಮ. ಏಕೆಂದರೆ ಚಾರ್ಧಾಮ್ ಯಾತ್ರೆ ಅತ್ಯಂತ ಪವಿತ್ರವಾದದ್ದು. ನಿಮ್ಮೆಲ್ಲರಿಗೂ ಸಹ ಆ ಕೇದಾರನಾಥ, ಬದರಿನಾಥನ ಸಮೇತವಾಗಿ ಸಕಲ ದೇವತೆಗಳ ಅನುಗ್ರಹವೂ ಉಂಟಾಗಲಿ. ಆದರೂ ನಿಮ್ಮ ಜೀವ ರಕ್ಷಣೆ ನಮ್ಮೆಲ್ಲರಿಗೂ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ನೋಡಿಕೊಂಡು ಪ್ರಯಾಣವನ್ನು ಮಾಡಿ. ಮತ್ತು ಕಾಲಜ್ಞಾನದಲ್ಲಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ವರುಣಾರ್ಭಟಗಳು ಹೆಚ್ಚಾಗಿರುವುದರಿಂದ ತಾವುಗಳು ಸಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಸೂಕ್ತ. ಮತ್ತು ವಿಶೇಷವಾಗಿ ರೈತರುಗಳು ಈ ದಿನ ಏಕದಂತನನ್ನ ಆರಾಧನೆಯನ್ನು ಮಾಡುವುದರಿಂದ ವಿಶೇಷವಾದ ಫಲಗಳನ್ನ ಪಡಿತಾ ಹೋಗ್ತೀರಾ. ಮತ್ತು ಯಾರಿಗೆ ವಿವಾಹ ಭಾಗ್ಯದಲ್ಲಿ ವಿಘ್ನಗಳು ಎದುರಾಗ್ತಾ ಹೋಗ್ತವೆ, ಈ ದಿನ ಗಣೇಶನಿಗೆ ಪಾಯಸದ ನೈವೇದ್ಯವನ್ನು ಅರ್ಪಣೆಯನ್ನ ಮಾಡುವುದರಿಂದ ಶೀಘ್ರವಾಗಿ ವಿವಾಹ ಸಂಪನ್ನ ಕಾರ್ಯಗಳು ನಡೀತಾ ಹೋಗ್ತವೆ ಅಂತಂದು ತಿಳಿಸುತ್ತಾ, ಇಂದು ನಾವು ನೀವೆಲ್ಲರೂ ಸೇರಿ ಶ್ರದ್ಧಾ ಭಕ್ತಿಗಳಿಂದ ಆ ಏಕದಂತ ಮಹಾಗಣಪತಿಯ ಆರಾಧನೆಯನ್ನ ಮಾಡೋಣ, ಆ ಏಕದಂತ ಗಣಪತಿಯ ಅನುಗ್ರಹವನ್ನ ಪಡೆಯೋಣ ಅಂತಂದೇಳಿ ನಿಮ್ಮೆಲ್ಲರಿಗೂ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯ ಸಮೇತವಾಗಿ ಆ ಏಕದಂತ ಮಹಾಗಣಪತಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಉಂಟಾಗಲಿ, ಎಲ್ಲರಿಗೂ ಸಕಲ ಸನ್ಮಂಗಳಗಳು ಪ್ರಾಪ್ತಿಯಾಗಲಿ ಅಂತಂದೇಳಿ ಕೇಳುತ್ತಾ ಓಂ ನಮಃ ಶಿವಾಯ.